ಈಗ ಈಗ ಖರ್ಗೆ ಸಾಹೇಬ್ ಹೇಳಿದ ಮೇಲೆ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಅವ್ರು ಹೇಳಿದ ಮೇಲೆ ಇನ್ನೇನು ಅದ್ರ ಬಗ್ಗೆ ಮತ್ತೆ ಇನ್ನೇನು ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ ಅವ್ರು ಕರ್ಸ್ ಮಾತಾಡ್ತೀವಿ ಅಂತ ಹೇಳಿದ್ರೆ ಕರ್ಸ್ ಮಾತಾಡಿ ತೀರ್ಮಾನ ಅಲ್ವಾ ಸರ್ ಹಿಂದೆ ತುಂಬಾ ಜನ ಕೇಳಿದ್ದು ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಇದನ್ನ ಬಗ್ಗೆ ಹೌದು ಅದೇ ನಾನು ಅದೇ ಇಷ್ಟು ಲೇಟ್ ಲೇಟ್ ಏನಿಲ್ಲ ಎಲ್ಲದಕ್ಕೂ ಸಮಯ ಸಂದರ್ಭ ಬಂದಾಗ್ಲೇ ತಾನೇ ಎಲ್ಲಾ ಆಗುವಂತದ್ದು ಅದಕ್ಕೋಸ್ಕರ ಈಗ ಅವರು ಆ ಸನ್ನಿವೇಶ ಸುಮ್ಮನೆ ಕರೆದ್ರೆ ಆಗತ್ತಾ ಸುಮ್ನೆ ಹೇಳ್ತಾ ಇದ್ದು ಹೇಳುವ ಹೇಳ್ತಾರೆ ಅದೆಲ್ಲ ಇದ್ ಇರ್ತದೆ ಈಗ ಅವರು ಖರ್ಗೆ ಸಾಹರ್ ನಮರಾಜದವ್ರೆ ಅವ್ರಿಗೆಲ್ಲಾ ವಿಷಯ ಗೊತ್ತೇ ಇದೆ ಅದರಿಂದ

ಯಾರೇ ಬೇರೆಯವರು ಅವರ ಅಭಿಪ್ರಾಯಗಳು ಏನೇ ಕೊಟ್ಟರು ಕೂಡ ಅದು ಅವರು ಹೇಳುವಂಥದ್ದಕ್ಕೆ ನಾವು ಇಲ್ಲ ಅಂತ ಹೇಳಬಾರ್ದು ಅಂತ ನಾವು ಹೇಳೋಕ್ಕಾಗಲ್ಲ ಪ್ರಜಾಪ್ರಭುತ್ವ ಆದರೆ ನಮ್ಮ ಪಕ್ಷದ ತೀರ್ಮಾನಕ್ಕೂ ಅದಕ್ಕೂ ಯಾವ ಸಂಬಂಧ ಇರೋದಿಲ್ಲ ನಮ್ಮ ಪಕ್ಷದ ತೀರ್ಮಾನ ನಮ್ಮ ಪಕ್ಷದ ವರಿಷ್ಠರು ಮಾಡ್ತಾರೆ ಮತ್ತು ನಮ್ಮ ಶಾಸಕರಿದ್ದಾರೆ ನಮ್ಮ ಪಕ್ಷದ ಮುಖಂಡಗಳಿದ್ದಾರೆ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ಇದು ನಮ್ಮ ಪಕ್ಷದ ವಿಚಾರ ನೋಡಿ ಆಂತರಿಕವಾಗಿ ಯಾರು ಏನ್ ಬೇಕಾದ್ರೂ ಹೇಳ್ಬೋದು ಅಭಿಪ್ರಾಯಗಳು ಏನಾದ್ರೂ ಹೇಳ್ಬೋದು ಈಗ ಖರ್ಗೆ ಸಾಹೇಬರು ಹೇಳಿರೋದ್ರಿಂದ ಈಗ ಮತ್ತೆ ಮಾತಾಡೋದಿಲ್ಲ ಏನ್ ಅರ್ಥ ಇಲ್ಲ ಸರಿ ಒಂದಿಷ್ಟು ಜನರನ್ನ ಕರೆಸಿ ರಾಹುಲ್ ಗಾಂಧಿ ಮಾತನಾಡ್ತಿದ್ದಾರೆ ಅಂದ್ರೆ ಒಪಿನಿಯನ್ ಪಡಿತಿದ್ದಾರೆ ನೋಡಿ ನೀವ್ ಅನ್ಕೊಳ್ತಾ ಇರೋದು ನೀವ್ ಅನ್ಕೊಳ್ತಾ ಹೋಗಿದ್ರು ಅವರು ಹೋಗಿರೋ ಸಬ್ಜೆಕ್ಟೇ ಬೇರೆ ಹರಿಪ್ರಸಾದ್ ಅವರು ದೆಹಲಿ ಅವರು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಹರಿಯಾಣ ಉಸ್ತುವಾರಿ ಆಯ್ತಾ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗಲೇಬಾರ್ದ ಅದಕ್ಕೋಸ್ಕರ ಇವೆಲ್ಲ ನಾವು ಒಂದೊಂದು ಇದಕ್ಕೂ ಕೂಡ ನಾವು ಬೇರೆ ಥರ ಕತೆ ಕಟ್ಟುವಂಥ ಅವಶ್ಯಕತೆ ಇಲ್ಲ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅವರ ಒಂದು ವಿಷಯದ ಬಗ್ಗೆ ಇಲಾಖೆಯ ಬಗ್ಗೆಯೂ ಕೂಡ ಒಂದು ಐ ಟಿ ವಿಷಯದ ಬಗ್ಗೆಯೂ ಕೂಡ ಮಾತಾಡೋಕ್ಕೆ ಹೋಗಿದ್ದಾರೆ ಅಂತ ನನಗಿರುವಂಥ ಮಾಹಿತಿ ಆದ್ದರಿಂದ ಇದು ನಾವು ಅನಾ ಅನಾವಶ್ಯಕವಾಗಿ ಇದಕ್ಕೆ ನಾವು ಬೇರೆ ಅರ್ಥ ಕೊಡೋದು ಬೇಡ